ವಿಷಯ ಏನಪ್ಪ ಅಂತಂದರೆ, ನಂದಿನಿ ನಮ್ಮ ಕರ್ನಾಟಕದ ಪ್ರತಿಷ್ಠಿತ ಹಾಲು ಉತ್ಪಾದನಾ ಸಂಸ್ಥೆ ಏನಾದರೂ ಒಂದು ಹೊಸದನ್ನು ಪರಿಚಯ ಮಾಡ್ತಾನೇ ಇರುತ್ತೆ. ಏನು ಈ ಮೊದಲೆಲ್ಲ ಯಾ ಪಾಲಿಥಿನ್ ಪ್ಯಾಕೆಟ್ಗಳಲ್ಲಿ ಹಾಲನ್ನು ಒಂದು ಸಪ್ಲೈ ಮಾಡ್ತಾಯಿತ್ತು. ಈಗ ಅದನ್ನು ಚೇಂಜ್ ಮಾಡಿ ಪರಿಸರಕ್ಕೆ ಹಾನಿ ಉಂಟಾಗುತ್ತೆ, ಏನಾದರೂ ಒಂದು ಹೊಸದನ್ನು ಪರಿಚಯ ಮಾಡಬೇಕು ಅಂತೇಳಿ ಬಯೋ ಡಿಕಂಪೋಸಬಲ್ ಕವರ್ಗಳನ್ನು, ಇದು ಒಂದು ಜೋಳದಿಂದ ತಯಾರಾಗತಕ್ಕಂಥ ಒಂದು ಕವರ್ ಇದು. ಅದರಲ್ಲಿ ಮೊದಲನೇ ಹಂತದಲ್ಲಿ ಬೆಂಗಳೂರಿಗೆ ಪರಿಚಯ ಮಾಡಬೇಕು. ಸ್ವಲ್ಪ ಒಂದು ಪ್ರಾಯೋಗಿಕ ಹಂತದಲ್ಲಿ ಈ ಕವರ್ಗಳನ್ನು ಯಾವ ರೀತಿ ವರ್ಕ್ ಆಗುತ್ತೆ ಅಂತೇಳಿ ಪ್ರಾರಂಭಿಕ ಹಂತದಲ್ಲಿ ಫಸ್ಟು ಯೂಸ್ ಮಾಡಿ ನೋಡಿ, ಅನ್ ನಂತರ ಕರ್ನಾಟಕದಾದ್ಯಂತ ಎಲ್ಲ ಒಂದು ನಂದಿನಿ ಒಂದು ಉತ್ಪಾದನಾ ಕೇಂದ್ರಗಳಿಗೆ ತರಬೇಕು ಅಂತೇಳಿ ಯೋಚನೆಯನ್ನು ಮಾಡ್ತಾಯಿದೆ. ಈ ಬಯೋ ಡಿಕಂಪೋಸಬಲ್ ಕವರ್ಗಳು ಒಂದು ಪರಿಸರ ಸ್ನೇಹಿಯಾಗಿದ್ದು, ಮಣ್ಣಿನಲ್ಲಿ ಹಾಕಿದಾಗ ಅವು ಸ್ವಲ್ಪ ತಿಂಗಳುಗಳ ನಂತರ ಮಣ್ಣಲ್ಲಿ ಕರಗಿ ಹೋಗ್ತವೆ. ಇದರಿಂದ ಒಂದು ಪರಿಸರದ ಒಂದು ಸ್ನೇಹಿ ಕವರ್ಗಳನ್ನು ತಯಾರು ಮಾಡಬೇಕು ಅಂತೇಳಿ ನಿರ್ಧಾರವನ್ನು ಮಾಡಿದೆ.